ಸೊ ಇಲ್ಲೆಲ್ಲ ಕಳೆದೋಗಿದ್ದೆ ಫಾರ್ಚುನೇಟಾಗಿ ಏನಾಯಿತು ಎರಡು ಸಾವಿರದ ಇಪ್ಪತ್ತು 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 ಕೋವಿಡ್ ಟೈಮಲ್ಲಿ ನಮ್ಮ ಡೈರೆಕ್ಟ್ರು ಶೀಲೇಶು ಮತ್ತು ನನ್ನ ಮನೆ ಹತ್ತತ್ರ ಒಂದು ಎರಡು ಮೂರು ಕಿಲೋಮೀಟರ್ ಸೊ ನಮಗೂ ಮನೇಲಿ ಕೂತ್ ಕೂತು ಬೇಜಾರಾಗಿತ್ತು ಎಲ್ಲೋ ಒಂದು ಕಡೆ ಕಾಫಿಗೆ ಬೆಳಗ್ಗೆ ಏಳರಿಂದ ಹತ್ತು ಗಂಟೆ ಹತ್ತು ಗಂಟೆ ಮೇಲೆ ಆದರೆ ಲಾಟ್ರಿ ಚಾರ್ಜ್ ಸೊ ಆ ಟೈಮಲ್ಲಿ ನಾವು ಕಾಫಿಗೆ ಸಿಗ್ತಾಯಿದ್ವಿ ಆವಾಗ ಈ ಬೆಪ್ಪೆಯ ಸಿನಿಮಾ ಕತೆ ಡಿಸ್ಕಷನ್ ಸ್ಟಾರ್ಟ್ ಆಯಿತು ಸೊ ನಾನು ನನ್ನ ತಲೆ ಯಾವಾಗ ಫಸ್ಟ್ ಹೊಳೆದಿದ್ದೆ ಅನ್ನೋದು ಇಂಥ ಒಂದು ಕಳ್ಳ ಸಬ್ಜೆಕ್ಟು ಇಷ್ಟು ಡೆಪ್ ಇರೋವಂಥ ಸಬ್ಜೆಕ್ಟು ಹೆಂಗೆ ಗುರು ಮಾಡ್ತೀಯಾ ಅನ್ನೋದು ಒಂದಿತ್ತು ಇದೇ ಕ್ವಶನ್ ನಾನು ನಮ್ಮ ವಿನಯರ್ಗೂ ಅದನ್ನೇ ಕೇಳಿದ್ದೀನಿ ಹೆಂಗೆ ನೀವು ಒಪ್ಕೊಂಡಿ ಸೀನಿ ಅಲ್ಲ ಈ ಕತೆ ಕೇಳಿದಾಗ ಮಾಡ್ಬೋದಾ ಎಷ್ಟೋ ವಿಷಯಗಳು ತುಂಬಿರೋಂಥ ಒಂದು ಕಥೆಯಲ್ಲಿ ಯಾವ ಥರ ಇವರು ಅದನ್ನು ನಿಭಾಯಿಸ್ತಾರೆ ಅನ್ನೋದು ಒಂದು ದೊಡ್ಡ ಕ್ವೆಶನ್ ಮಾಡ್ತಾರೆ ಸೊ ಪ್ರಾರಂಭ ಆಯಿತು ಅಲ್ಲಿಂದ ಪ್ರೊಡ್ಯೂಸರ್ ಸಿಕ್ಕಿದ್ರು ನಂತರ ಇವರು ಡೇಟ್ಸ್ ಕೊಟ್ಟರು ಸಿನಿಮಾ ಸ್ಟಾರ್ಟ್ ಆಯಿತು ಆಮೇಲೆ ನನಗೆ ಹೇಳೋದು ಸರ್ ಆ ಗುಣ ಕ್ಯಾರೆಕ್ಟ್ರಿಗೆ ಗೊತ್ತಲ್ಲ ಆಗುತ್ತೆ ಗೊತ್ತಿಲ್ಲ ಯಾಕೆ ನೀವೇ ಮಾಡಬಾರ್ದು ಇಲ್ಲ ಇದು ಸುಮ್ಮನೆ ಒಂದಷ್ಟು ರೀಸನ್ಸ್ ಕೊಟ್ಟೆ ಯಾಕಂದರೆ ಇಲ್ಲಿವರೆಗೂ ಮೇನ್ ಫ್ರೆಡ್ದಾಗೆ ಸಿನಿಮಾ ಮಾಡ್ಕೊಂಡು ಬಂದಿರೋನು ಯಾಕೆ ನಾನು ಕ್ಯಾರೆಕ್ಟ್ರ್ ಮಾಡಬೇಕು ಅನ್ನೋದು ನನ್ನಲ್ಲೂ ಇತ್ತು ಬಟ್ ಗುಣನ ಕ್ಯಾರೆಕ್ಟರು ಈ ಸಿನಿಮಾಗೆ ಒಂದು ಮುಖ್ಯವಾದಂಥ ಒಂದು ಕ್ಯಾರೆಕ್ಟ್ರ್ ಕುಣನ್ ಕ್ಯಾರೆಕ್ಟ್ರ್ ಅಂತಲ್ಲ ಇವಾಗ ನನ್ನ ತಪ್ಪದಲ್ಲಿ ಸ್ಯಾರು ಕೂತಿದ್ದಾರೆ ಅವ್ರದ್ದು ಮಲ್ಪೆ ಕ್ಯಾರೆಕ್ಟರ್ ಅಂತೂ ಇಡೀ ಸಿನಿಮಾ ರೆಗ್ಯುಮರ್ ಹಾಕೊಂಡು ಹೋಗೋದಿಂಗ್ ಪೆಪ್ಪೆ ಒಂದು ಕಡೆಯಿಂದ ಹೋಗ್ತಾರೋ ಅದೇ ಥರ ಮಲ್ಪೆ ಕೂಡ ಹಂಗೆ ಹೋಗ್ತಾರೆ ಸೊ ಹಾಗಾಗಿರೋದ್ರಿಂದ ಗುಣ ಒಂದು ಭಾಳ ಇಂಪಾರ್ಟೆಂಟ್ ಕ್ಯಾರೆಕ್ಟರು ಆ ಕ್ಯಾರೆಕ್ಟ್ರ್ ಬಗ್ಗೆ ಅವ್ರು ಮತ್ತೆ ನಾನು ಸ್ವಲ್ಪ ರೀವರ್ಕ್ ಮಾಡಿದ್ದೀನಿ ಹೇಳ್ತೀನಿ ಕೇಳಿ ಅಂತ ಹೇಳಿದಾಗ ನಿಜ್ವಾಲ ಶೀಲೇಶು ಬೇರೆ ವಿಭಿನ್ನವಾಗಿ ಅದನ್ನು ಮಾಡಿದ್ರು ಅದ್ರ ಜೊತೆಗೆ ಪ್ರೊಡ್ಯೂಸರ್ ಅವರು ಸರ್ ನೀವು ಮಾಡಿ ನಮಗೆ ಬೇಕು ಇವಾಗ ವಿನಯ್ ಸರ್ ಇದ್ದಾರೆ ಅದ್ರ ಜೊತೆಗೆ ನಿಮ್ಮ ನಿಮ್ಮಂತ ಇನ್ನೊಂದಷ್ಟು ಶಕ್ತಿ ತುಂಬಿದಾಗ ಸಿನಿಮಾಗೆ ಇನ್ನೊಂದಷ್ಟು ಶಕ್ತಿ ಸಿಗತ್ತೆ ಓಕೆ ಅಂತ ಇನ್ಫ್ಯಾಕ್ಟ್ ನಾನು ಎಂಟ್ರಿ ಆಗೋ ಟೈಮಲ್ಲೇ ನಮ್ಮ ಇನ್ನೊಬ್ರು ಪ್ರೊಡ್ಯೂಸರು ಶ್ರೀರಾಮ್ ಅವರು ಎಂಟ್ರಿ ಆದರು ಸೊ ನಮ್ಮದು ಎಲ್ಲ ಇವರು ಸ್ನೇಹ ಬಳಗ ಏನಿದೆ ನಮ್ಮ ಹಳೆ ಸ್ನೇಹ ಒಳಗೆ ಏನಿದೆ ಎಲ್ಲ ಒಂದೇ ಆಗಿರೋದರಿಂದ ಒಂದು ಏನೋ ಒಂದು ಕನೆಕ್ಷನ್ ಹಂಗೆ ಬಂದಿದ್ದು ಸಿನಿಮಾ ಮಾಡಿದ್ವಿ ನನಗಂತೂ ಈ ಕ್ಯಾರೆಕ್ಟ್ರು ಗುಣ ಕ್ಯಾರೆಕ್ಟ್ರು ಫಸ್ಟ್ ಟೈಮ್ ಈ ಥರ ಒಂದು ಕ್ಯಾರೆಕ್ಟರ್ ಮಾಡೋದು ಫುಲ್ ಫ್ಲಾಶ್ ಆಗಿ ಹಾರ್ಟ್ಫುಲ್ಲಿ ಮಾಡಿದ್ದೀವಿ ತುಂಬ ಚೆನ್ನಾಗಿದೆ ಸರ್ ನೆಗೆಟಿವ್ ಪಾಸಿಟಿವ್ ಅನ್ನೋದು ಈ ನಮ್ಮ ಪೆಪ್ಪೆ ಸಿನಿಮಾದಲ್ಲಿ ನಿಮ್ಗೆ ಯಾವ ಕ್ಯಾರೆಕ್ಟರ್ಗೂ ಹೇಳೋಕ್ಕಾಗಲ್ಲ ಎಲ್ಲರೂ ಪಾಸಿಟಿವ್ ಎಲ್ಲರೂ ನೆಗೆಟಿವ್ ಅದು ನೀವು ಕತೆ ಹೇಳೋ ಒಂದು ಶೈಲಿ ವಿಭಿನ್ನವಾಗಿದೆ ಶೀಲೇಶು ಮಾಡ್ಕೊಳೋ ಕತೆನ ನಾನು ಕೇಳಿದಾಗಲೇ ನನಗೆ ಈ ಈ ಒಂದು ಕ್ವಶನ್ಸ್ ಎಲ್ಲ ರೈಸ್ ಆಗಿತ್ತು ಇದು ಯಾವ ಇದು ಕತೆ ಹೋಗಿ ಸಿನಿಮಾ ಆಯಿತೋ ಇದರಲ್ಲಿ ಎಲ್ಲ ಕ್ಯಾರೆಕ್ಟರ್ನೂ ಬರ್ತಾರೆ ನೋಡಿದಾಗ ನೀವು ಅವ್ನು ಪಾಸಿಟಿವ್ ಅನಿಸ್ತಾರೆ ಬಟ್ ಅವ್ನು ಮಾಡೋ ಕೆಲ್ಸದಿಂದ ನೆಗೆಟಿವ್ ಅನಿಸ್ಬೋದು ಅವ್ನು ಮಾಡೋದನ್ನ ಅವ್ನು ಪಡೋವಂಥ ಪಶ್ಚಾತ್ತಾಪಕ್ಕೆ ಮತ್ತೆ ನೀವು ಅಯ್ಯೋ ಪಾಪ ಅನ್ನಿಸ್ಬೋದು ಸೊ ಎಲ್ಲ ಥರ ಇಮೋಷನ್ಸ್ನ ಬ್ಲೆಂಡ್ ಮಾಡಿ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ ಒಂದು ನಾನು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ ಸಿನಿಮಾನ ನಾನು ಇಲ್ಲಿವರೆಗೂ ಕಂಪ್ಲೀಟಾಗಿ ಕೂತ್ಕೊಂಡು ನೋಡಿಲ್ಲ ನಾನು ನಿಂತರೇ ಥಿಯೇಟ್ರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ಕೂತ್ಕೊಂಡು ನೋಡಬೇಕು ಕುತೂಹಲದಲ್ಲಿ ಬಟ್ ನನ್ನ ಕ್ಯಾರೆಕ್ಟ್ರು ಪೆಪ್ಪೆಯ ಕ್ಯಾರೆಕ್ಟ್ರು ಮತ್ತು ಮದುವೆ ನಮ್ಮೂರು ಜನ ನಾವು ನಾನು ಮಾಡಿದ್ವಿ ಇವ್ರುಗಳ ಜೊತೆಗೆ ಮಾಡಿರೋದ್ರಿಂದ ಕತೆ ನನಗೆ ಗೊತ್ತಿರೋದ್ರಿಂದ ಕತೆ ಭಾಳ ಚೆನ್ನಾಗಿದೆ ಅದನ್ನು ಮೇಕಿಂಗ್ ಯಾವ ಮಟ್ಟಕ್ಕೆ ಮಾಡಿದ್ದಾರೆ ಅಂತ ತರನೇ ನಾನು ತುಂಬ ಇಂಟ್ರೆಸ್ಟೆಡ್ ಆಗಿದ್ದೀನಿ ಇದೇ ಮೂವತ್ತಕ್ಕೆ ರಿಲೀಸ್ ಆಗ್ತಾ ಇದೆ ನಿಮ್ಗಳ ಜೊತೆಗೆ ಕೂತ್ಕೊಂಡು ಸಿನಿಮಾ ನೋಡ್ತೀನಿ ಆವಾಗ ನೀವು ಕೇಳೋ ಪ್ರಶ್ನೆ ಬೇರೆ ತರ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್ ಮಧ್ಯದಲ್ಲಿ ಒಂದು ರಾಜೀವ ಮಾಡಿದೆ ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿಯಲ್ಲಿ ರಿಲೀಸ್ ಆಯಿತು ಅದೇ ಟೈಮಲ್ಲಿ ಕೋವಿಡ್ ಬಂತು ಕೋವಿಡ್ ಜೊತೆಗೆ ಅದು ಕೆಂಪರ ಊಟ ಆಯ್ತು ಸರ್ ಸೊ ಹಾಗಾಗಿ ಇನ್ಫ್ಯಾಕ್ಟ್ ಏನು ಇಲ್ಲಿವರೆಗೂ ನಾನು ಮಾಡಿದ್ವೋ ಅದನ್ನ ವಿಭಿನ್ನವಾಗಿ ಇವಾಗ ಮಾಡ್ತಾ ಬರ್ತಾ ಇದ್ದೀನಿ ಸೊ ನೀವು ಹೊಸ ಮೈನ ನೋಡೋದಂತ ಸತ್ಯ ಮಾಡ್ತೀನಿ ಬೇಡ ಅಂತ ಅನ್ಕೊಂಡಿದ್ದೆ ಏನಾಗುತ್ತೆ ಕೆಲವು ಸರಿ ನಾವು ತುಂಬಾ ಪ್ರೀತಿಸೋದು ನಮ್ಮನ್ನು ಪ್ರೀತಿಸ್ಬೇಕು ಅಂತ ಏನು ಇಲ್ಲ ಸರ್ ಅದು ಯಾವಾಗ ನಾವು ತುಂಬಾ ಪ್ರೀತಿಸ್ತೀವಿ ಅಂತ ತೋರಿಸ್ತಾ ಅಪ್ರೀತಿಸ್ತಿಲ್ಲ ಅಂದಾಗ ಒಂದ್ಸರಿ ಒಂದ್ ಒಂದು ಪಾಯಿಂಟ್ ಬರ್ತದೆ ಬೇಡ ಹುಡುಗರು ಅದು ಪ್ರೀತಿಸ್ತಾ ಇಲ್ಲ ಅಂದಾಗ ಯಾಕೆ ಫೋರ್ಸ್ ಮಾಡೋದು ಇವಾಗ ಮತ್ತೆ ಅದೇ ಬಂದಾಗ ಯಾಕೆ ಬಿಡ್ತಾರೆ ಸರ್ ನೀವು ಬಿಡಲ್ಲ ನಾನು ಎಲ್ರೂ ಮತ್ತೆ ಹೋಗಿ ಹಿಡಿತೀವಿ ಸೊ ಹಾಗೆ ಇಟ್ಕೊಂಡ್ರೀತ್ ಸರ್ ಅಂತ ಇದೇನೆ ಸರ್